ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಸುಂದರವಾದಂತಹ ಸುಭಾಷಿತವನ್ನು ಅರ್ಥಪೂರ್ಣವಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಯಾವುದು ಹಾಗಾದರೆ ಸುಭಾಷಿತ ಅನ್ನೋದನ್ನು ನೋಡೋಣ. ನರಸ್ಯಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಃ ಗುಣಸ್ಯಾಭರಣಂ ಜ್ಞಾನಂ ಜ್ಞಾನಸ್ಯಾಭರಣಂ ಕ್ಷಮಾ. ಸ್ನೇಹಿತರೆ, ಮನುಷ್ಯನಿಗೆ ಆಭರಣಗಳು ಅಂದರೆ ತುಂಬ ಪ್ರಿಯವಾದದ್ದು. ಆಭರಣ ಅಂದರೆ ಆರ್ನಮೆಂಟ್ಸ್. ಪ್ರತಿಯೊಬ್ಬ ಮನುಷ್ಯ ಆಭರಣಗಳನ್ನು ಧರಿಸಬೇಕು ಅಂತ ಬಯಸ್ತಾನೆ. ಚಿನ್ನದ ಆಭರಣ ಅಂದರೆ ತುಂಬ ಪ್ರಿಯ. ದೇವರಿಗೂ ಕೂಡ ಆಭರಣ ಅಂದರೆ ಅತ್ಯಂತ ಪ್ರೀತಿ ಅನ್ನುವಂಥದ್ದು. ಹಾಗಾದರೆ ಮನುಷ್ಯನಿಗೆ ಆಭರಣಗಳು ಎಷ್ಟು ಮುಖ್ಯನೋ ಅದಕ್ಕಿಂತಲೂ ಮುಖ್ಯವಾಗಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂತಂದರೆ, ನಿಜವಾದ ಆಭರಣ ಏನು, ಮನುಷ್ಯನ ಜೀವನದಲ್ಲಿ ನಿಜವಾದ ಆಭರಣ ಏನು ಅನ್ನೋದನ್ನು ಈ ಸುಭಾಷಿತ ಅತ್ಯಂತ ವಿಶಿಷ್ಟವಾದ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದೆ. ಏನು ಹಾಗಾದರೆ ಅದು? ನರಸ್ಯ ಆಭರಣಂ. ನಾನು ಅದನ್ನು ಸ್ಪ್ಲಿಟ್ ಮಾಡ್ತಾ ಹೋಗ್ತಾ ಇದ್ದೇನೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ನರಸ್ಯ ಆಭರಣಂ ರೂಪಂ. ನರ ಅಂದರೆ ಮನುಷ್ಯ, ಮರು ಮನುಷ್ಯನ ಆಭರಣ ರೂಪ. ರೂಪ ಅಂತಂದರೆ ಬ್ಯೂಟಿನೆಸ್. ಮನುಷ್ಯನಿಗೆ ಏನು ಸುಂದರವಾಗಿ ಕಾಣಬೇಕು ಅಂತಂದರೆ ಅವನಿಗೆ ಈ ಸೌಂದರ್ಯ ಅನ್ನೋದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ನರಸ್ಯ ಆಭರಣಂ ರೂಪಂ ಅಂತ ಹೇಳ್ತೀವಿ. ರೂಪಂ ಅಂತಂದರೆ ಸೌಂದರ್ಯ. ಮನುಷ್ಯನಿಗೆ ಏನು ಆಭರಣ ಅಂತಂದರೆ ಅವನ ಸೌಂದರ್ಯವೇ ಅವನಿಗೆ ಆಭರಣ ಅಂತ ಹೇಳ್ತೀವಿ. ಹಾಗಾದರೆ ಮನುಷ್ಯ ಸುಂದರವಾಗಿ ಕಾಣಬೇಕಾದ್ರೆ ಚಿನ್ನದ ಒಡವೆಗಳನ್ನೇ ಧರಿಸಬೇಕು ಅನ್ನುವಂತಹದ್ದೇನಿಲ್ಲ, ಅಥವಾ ಉತ್ತಮವಾದ ಉಡುಪುಗಳನ್ನೇ ಧರಿಸಿದಾಗ ಅವನು ಸುಂದರವಾಗಿ ಕಾಣುತ್ತಾನೆ ಅನ್ನುವಂಥದ್ದು ಇಲ್ಲ. ಒಟ್ಟಾರೆ ಸೌಂದರ್ಯ ಅನ್ನುವಂಥದ್ದು ಮನುಷ್ಯನ ಆಭರಣ ಅನ್ನೋದು ಮೊದಲ ಸಾಲಿನ ಅರ್ಥ ಮಿತ್ರರೇ. ನರಸ್ಯ ಆಭರಣಂ ರೂಪಂ. ಹಾಗಾದರೆ ಈ ರೂಪಕ್ಕೆ ಆಭರಣ ಯಾವುದು? ರೂಪ ಅನ್ನುವುದು ಮಹತ್ವಪೂರ್ಣವಾಗಿರಬೇಕಾದ್ರೆ, ಅಂದರೆ ರೂಪಕ್ಕೆ ನಮಗಿರುವಂತಹ ಸೌಂದರ್ಯಕ್ಕೆ ಬೆಲೆ ಸಿಗಬೇಕಾದ್ರೆ ರೂಪಸ್ಯ ಆಭರಣಂ ಗುಣಃ. ಮನುಷ್ಯನಿಗೆ ಗುಣ ಅನ್ನುವುದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಮಿತ್ರರೇ. ನಿಮಗೆಲ್ಲ ಗೊತ್ತಿದೆ, ಗುಣ ಅನ್ನುವಂತಹದ್ದು ಅಂದರೆ ನಮ್ಮಲ್ಲಿರ್ತಕ್ಕಂತಹ ಒಂದು ಕ್ವಾಲಿಟಿ, ನಮ್ಮಲ್ಲಿರ್ತಕ್ಕಂತಹ ಒಂದು ಚಾರಿತ್ರ್ಯ ಏನಿದೆಯಲ್ಲ ಅದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. Character is the crown of life ಅಂತ ನಾವು ಹೇಳ್ತೀವಿ. ಜೀವನಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮ್ಮ ಕ್ಯಾರೆಕ್ಟರ್, ನಮ್ಮ ನಡತೆ. ಶೀಲಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ನಮ್ಮ ಚಾರಿತ್ರ್ಯ, ನಮ್ಮ ಗುಣ ಉತ್ತಮವಾಗಿರಬೇಕು. ನಾವು ಎಷ್ಟು ಸುಂದರವಾಗಿದ್ದರೇನು, ನಮ್ಮ ಗುಣ ಒಳ್ಳೆಯದಾಗಿರಬೇಕು. ನೀನು ಭಾಳ ಚೆನ್ನಾಗಿದೆಯಾ, ನೋಡೋದಕ್ಕೆ ತುಂಬ ಸುಂದರವಾಗಿದ್ದೀಯಾ, ತ್ರಿಲೋಕ ಸೌಂದರ್ಯ. ಆದರೆ ನಿನ್ನಲ್ಲಿರ್ತಕ್ಕಂತಹ ಗುಣಗಳು ಕೆಟ್ಟದ್ದಾಗಿದ್ದರೆ ನಿನ್ನ ರೂಪಕ್ಕೆ ಬೆಲೆ ಬರುವುದಿಲ್ಲ.
ಹಾಗಾಗಿ ನಿನ್ನ ರೂಪ ನಿನಗೆ ಎಷ್ಟು ಮುಖ್ಯನೋ ನಿನ್ನಲ್ಲಿರ್ತಕ್ಕಂತಹ ಗುಣವೂ ಕೂಡ ಅಷ್ಟೇ ಮುಖ್ಯ. ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಬೇಕು. ಇನ್ನೊಬ್ಬರಿಗೆ ಸಹಾಯ ಮಾಡೋದಿರಲಿ ಅಥವಾ ಇನ್ನೊಬ್ಬರ ಮನಸ್ಸನ್ನು ನೋಯಿಸದೇ ಇರುವಂತೆ ನಾವು ಬದುಕಬೇಕು. ನಮ್ಮ ಗುಣಗಳು ಒಳ್ಳೆಯದಾಗಿದ್ದರೆ ನಾವು ಇರುವಂತಹ ಸುಂದರ ಅಂದರೆ ಸೌಂದರ್ಯಕ್ಕೆ ಒಂದು ಬೆಲೆ ಬರ್ತದೆ. ನರಸ್ಯ ಆಭರಣಂ ರೂಪಂ ಅಂತ ಹೇಳಿದ್ವಿ. ಆದರೆ ಆ ರೂಪಕ್ಕೆ ಆಭರಣ ಯಾವುದು ಅಂತಂದರೆ, ರೂಪ ಸುಂದರವಾಗಿ ಕಾಣಬೇಕು ಅಂತಂದರೆ ನಮ್ಮಲ್ಲಿ ಉತ್ತಮವಾದ ಗುಣಗಳಿರಬೇಕು ಮಿತ್ರರೇ. ಗುಣಸ್ಯ ಆಭರಣಂ ಜ್ಞಾನಂ. ಸರಿ, ಗುಣ ಯಾವಾಗ ನಮಗೆ ಮಹತ್ವ ಅನ್ನಿಸ್ತದೆ ಅಂತಂದರೆ ಆ ವ್ಯಕ್ತಿಯಲ್ಲಿ ಗುಣ ಒಳ್ಳೆಯದಾಗಬೇಕು. ಗುಣಸ್ಯ ಆಭರಣಂ ಜ್ಞಾನಂ, ನಾಲೆಜ್. ನಹಿ ಜ್ಞಾನೇನ ಸದೃಶಂ ಅಂತ ಹೇಳ್ತಾರೆ. ಜ್ಞಾನಕ್ಕಿಂತ ಮಿಗಿಲಾದುದು ಜಗತ್ತಿನಲ್ಲಿ ಮತ್ತೊಂದು ಇಲ್ಲ. ಯಾರಿಗೆ ಜ್ಞಾನ ಅಂತಕ್ಕಂಥದ್ದು ಇರ್ತದೋ ಅವನಲ್ಲಿ ಉತ್ತಮವಾದ ಗುಣಗಳು ಸಹಜವಾಗಿ ಬರ್ತವೆ. ಅರಿವೇ ಗುರು ಅಂತ ನಾವು ಹೇಗೆ ಹೇಳ್ತೀವಲ್ಲ, ಹಾಗಾದರೆ ಮನುಷ್ಯನಲ್ಲಿ ಈ ಜ್ಞಾನ ಅಂತಕ್ಕಂಥದ್ದು, ತಿಳುವಳಿಕೆ ಅಂತಕ್ಕಂಥದ್ದು ಇರಬೇಕು. ಹೇಗೆ ಜೀವನವನ್ನು ಮಾಡಬೇಕು, ಹೇಗೆ ಮಾತನಾಡಬೇಕು, ಹೇಗೆ ಸಹ ಬಾಳ್ವೆಯನ್ನು ನಡೆಸಬೇಕು, ಕುಟುಂಬದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಸ್ನೇಹಿತರೊಂದಿಗೆ ಹೇಗಿರಬೇಕು, ಸಮಾಜದಲ್ಲಿ ಹೇಗಿರಬೇಕು ಅಂತ ಒಂದು ತಿಳುವಳಿಕೆಯನ್ನು ನಾವು ಪಡೆದುಕೊಳ್ಳಬೇಕು. ಮತ್ತು ನಮ್ಮ ಜ್ಞಾನವನ್ನು ನಾವು ಹೆಚ್ಚಿಸಿಕೊಳ್ತಾ ಹೋಗಬೇಕು. ಯಾವಾಗ ಒಬ್ಬ ಮನುಷ್ಯನ ಜ್ಞಾನ ಹೆಚ್ಚುತ್ತಾ ಹೋಗುತ್ತದೆಯೋ, ಯಾವಾಗ ಒಬ್ಬ ಮನುಷ್ಯನ ಅರಿವು ಹೆಚ್ಚುತ್ತಾ ಹೋಗುತ್ತದೆಯೋ, ಅವನ ಗುಣಗಳು ಕೂಡ ಉತ್ತಮವಾಗಿ ಬೆಳೆಯುತ್ತಾ ಹೋಗ್ತವೆ. ಸಮಾಜದಲ್ಲಿ ಅವನು ಗುಣವಂತನಾಗ್ತಾನೆ. ಯಾವಾಗ ಅವನು ಗುಣವಂತನಾಗ್ತಾ ಹೋಗ್ತಾನೋ ಅವನ ಮೌಲ್ಯ ಸಮಾಜದಲ್ಲಿ ಹೆಚ್ಚುತ್ತಾ ಹೋಗ್ತದೆ, ಅವನ ರೂಪಕ್ಕೆ ಒಂದು ಮಹತ್ವ ಅನ್ನುವಂಥದ್ದು ಬರ್ತದೆ. ಹೀಗೆ ಗುಣಸ್ಯ ಆಭರಣಂ ಜ್ಞಾನಂ. ಸರಿ, ನೀ ಸಾಕಷ್ಟು ಜ್ಞಾನವನ್ನು ಪಡೆದುಕೊಂಡಿದ್ದೀಯಾ, ಸಾಕಷ್ಟು ನಾಲೆಜ್ ಇದೆ ನಿನಗೆ, ಆದರೆ ನಿನಗೆ ಕ್ಷಮಿಸುವ ಗುಣ ಇರಬೇಕು. Forgiveness is the better quality of man ಅಂತ ಹೇಳ್ತಾರೆ. Better character of man. ಮನುಷ್ಯನಿಗೆ ಕ್ಷಮಿಸುವಂತಹ ಗುಣ ಇರಬೇಕು. ನಾವೇನು ಮಾಡ್ತಾ ಇದ್ದೀವಿ ಇವತ್ತು ಅಂತಂದರೆ, ನಾವು ಯಾರನ್ನೂ ಕ್ಷಮಿಸುವಂತಹ ಸ್ಥಿತಿಯಲ್ಲಿ ಇರಲ್ಲ. ಯಾಕಂದರೆ ನಾವು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅನ್ನುವಂತಹ ಮನೋಭಾವನೆಯಲ್ಲಿದ್ದೇವೆ. ಯಾರೋ ಒಬ್ಬರು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿರ್ತಾರೆ. ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ತಂದೆ ತಾಯಿಗಳಿರ್ಬೋದು, ನಿಮ್ಮ ಮಕ್ಕಳಿರ್ಬೋದು, ನಿಮ್ಮ ಕುಟುಂಬದವರಿರ್ಬೋದು. ಹೀಗೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಿಮ್ಮ ಬಂಧು ಬಾಂಧವರು ಏನೋ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿರ್ತಾರೆ. ಇರಲಿ, ಏನೋ ಒಂದು ತಪ್ಪನ್ನು ಮಾಡಿದ್ದಾರೆ ಅನ್ನುವಂಥ ಕ್ಷಮಾಗುಣ ನಮ್ಮಲ್ಲಿ ಇಲ್ಲ ಇವತ್ತು. ಆ ಕ್ಷಮಿಸುವಂತಹ ಗುಣವನ್ನು ನಾವು ಯಾವತ್ತು ಬೆಳೆಸ್ಕೊಳ್ತೇವೋ ನಾವು ಪಡೆದುಕೊಂಡಂತಹ ಜ್ಞಾನಕ್ಕೆ ಮಹತ್ವ ಸಿಗ್ತದೆ ಮಿತ್ರರೇ. ಅದಕ್ಕಾಗಿ ಹೇಳ್ತದೆ ಈ ಸುಭಾಷಿತದಲ್ಲಿ, ಜ್ಞಾನಸ್ಯ ಆಭರಣಂ ಕ್ಷಮ. ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹದ್ದು ಜ್ಞಾನ ಮತ್ತು ಕ್ಷಮ ಅನ್ನುವಂತಹ ಒಂದು ಮೌಲ್ಯಗಳು. ಜೀವನದಲ್ಲಿ ಮನುಷ್ಯ ಎಷ್ಟು ಸೌಂದರ್ಯಕ್ಕೆ ಮಹತ್ವವನ್ನು ಕೊಡ್ತಾ ಇದ್ದೀವಿ ನಾವು ಇವತ್ತು ಅಂತಂದರೆ, ಇದು ಕಲಿಯುಗ. ಇಲ್ಲಿ ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚು ಮಹತ್ವ ಇರತಕ್ಕಂತಹದ್ದು. ಈ ಬಾಹ್ಯ ಸೌಂದರ್ಯಕ್ಕಿಂತಲೂ ಮುಖ್ಯವಾಗಿ ನಮ್ಮ ಆಂತರಿಕ ಸೌಂದರ್ಯ ಏನಿದೆಯಲ್ಲ ಅದು ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂತಹದ್ದು. ನಮ್ಮ ಬಾಹ್ಯ ಸೌಂದರ್ಯದ ಜೊತೆಗೆ ಆಂತರಿಕ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಬೇಕಾದರೆ ನಮ್ಮಲ್ಲಿ ಜೀವನದ ಮೌಲ್ಯಗಳನ್ನು ನಾವು ಬೆಳೆಸಿಕೊಳ್ಳುತ್ತಾ ಹೋಗಬೇಕು. ಅದು ಕ್ಷಮಾಗುಣ ಇರಬಹುದು, ಸಹನಾಗುಣ ಇರಬಹುದು.
ಅದೇ ರೀತಿಯಾಗಿರ್ತಕ್ಕಂಥ ಉತ್ತಮವಾದ ಗುಣಗಳನ್ನು ಬೆಳೆಸ್ಕೊಳ್ಬೇಕು ಮತ್ತು ನಮ್ಮಲ್ಲಿರ್ತಕ್ಕಂತಹ ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ತಾ ಹೋಗಬೇಕು. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಉತ್ತಮ ಗುಣಗಳನ್ನು ಬೆಳೆಸಿಕೊಳ್ಳೋಣ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋಣ, ಜ್ಞಾನ ಸಂಪಾದನೆಗಾಗಿ ಏನು ಬೇಕೋ ಅದೆಲ್ಲವನ್ನು ನಾವು ಪಡೆದುಕೊಳ್ಳೋಣ. ಹೇಳ್ತಾರೆ ಏನಂತಂದರೆ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದ್ರಿಂದ ನಮ್ಮಲ್ಲಿರ್ತಕ್ಕಂತಹ ಒಂದು ಮತಿ ಅಂದರೆ ಆ ಬುದ್ಧಿಮಟ್ಟ ಹೆಚ್ಚಾಗುತ್ತಾ ಹೋದಂಗೆಲ್ಲ ನಮ್ಮ ಗುಣಗಳು ಕೂಡ ಉತ್ತಮವಾದ ರೀತಿಯನ್ನು ಪಡೆದು ಪ್ರೌಢತೆಯನ್ನು ಪಡೆದುಕೊಳ್ತೇವೆ, ವಿಶಾಲ ಮನೋಭಾವನೆಯನ್ನು ಪಡೆದುಕೊಳ್ತೇವೆ. ಅದಕ್ಕಾಗಿ ಮಿತ್ರರೇ, ನಾವು ಉತ್ತಮವಾದ ಗುಣಗಳನ್ನು ಬೆಳೆಸಿಕೊಳ್ಳೋಣ, ಜ್ಞಾನವನ್ನು ವೃದ್ಧಿಸಿಕೊಳ್ಳೋಣ. ಆ ಜ್ಞಾನದ ಜೊತೆಗೆ ನಮ್ಮಲ್ಲಿ ಕ್ಷಮಾಗುಣವನ್ನು ಬೆಳೆಸಿಕೊಳ್ಳೋಣ. ನಿಮ್ಮ ಚಿಕ್ಕ ಸುತ್ತಮುತ್ತ ಇರ್ತಕ್ಕಂತಹ ನಿಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಸ್ನೇಹಿತರು, ನಿಮ್ಮ ಬಂಧು ಬಾಂಧವರು ಏನಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದರೆ ಅದನ್ನು ಕ್ಷಮಿಸುವಂತಹ ವಿಶಾಲ ಮನೋಭಾವನೆಯನ್ನು ನೀವು ಕೂಡ ಬೆಳೆಸಿಕೊಳ್ಳಿ ಅಂತ ಹೇಳ್ತಾ ಈ ಸುಭಾಷಿತಕ್ಕೆ ನಾನು ವಿರಾಮವನ್ನು ನೀಡ್ತಾ ಇದ್ದೇನೆ. ಧನ್ಯವಾದಗಳು ಮಿತ್ರರೇ.